ಭೂಮಿಯ ಮೇಲೆ ಹೆಚ್ಚುತ್ತಿರುವ ಉಷ್ಣತೆ, ಪರಮಾಣು ಬಾಂಬುಗಳು, ನೈಸರ್ಗಿಕ ವಿಕೋಪಗಳು ಹಾಗೂ ರೋಗ ರುಜಿನ. ಹೌದಣ್ಣ, ಇದು ಸಂಪೂರ್ಣ ಸತ್ಯ. ಈಗ ಶೀಘ್ರವೇ ಈ ಕಲಿಯುಗಿ.
ನಮಸ್ಕಾರ ಅಕ್ಕವ್ರೆ, ಇವತ್ತಿನ ಶಿವರಾತ್ರಿ ಪ್ರಯುಕ್ತದ ಎಲ್ಲ ಒಂದು ಕಾರ್ಯಕ್ರಮಗಳು ಏನೇನಿದೆ, ಈ ಶಿವನ ದೇವಸ್ಥಾನದಲ್ಲಿ ತಾವು ಏನೇನು ಹಮ್ಮಿಕೊಂಡಿರೋ ಕಾರ್ಯಕ್ರಮ ತಿಳಿಸ್ಕೊಡಿ.
ನಮಸ್ಕಾರ. ಇವತ್ತು ಮಹಾಶಿವರಾತ್ರಿ ವಿಶೇಷವಾದಂಥ ದಿನ. ಪರಮಾತ್ಮ ಈ ಜಗತ್ತಿಗೆ ಅವತರಣೆ ಆಗಿರುವಂಥ ಒಂದು ದಿನ. ಇದನ್ನ ನಾವು ಈಶ್ವರೀಯ ವಿಶ್ವವಿದ್ಯಾಲಯ, ಪ್ರಜಾಪಿತ ಬ್ರಹ್ಮಾಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ಬಹಳಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಈಗ ಕಳೆದ 2 ವರ್ಷದಿಂದ ಈ ದೇವಸ್ಥಾನದಲ್ಲಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಬೆಳಗಿನ ಸಮಯದಲ್ಲಿ ನಾವು ಪರಮಾತ್ಮನ ಮನೆ ಅಂತ ಹೇಳ್ತೀವಿ, ಈಶ್ವರೀಯ ವಿಶ್ವವಿದ್ಯಾಲಯದ ಸೇವಾ ಕೇಂದ್ರ. ಅಲ್ಲಿ ಬೆಳಗಿನ ಜಾವ ಶಿವಧ್ವಜಾರೋಹಣದ ಮೂಲಕ ಪ್ರಾರಂಭ ಮಾಡಿದ್ವಿ. ಶಿವಧ್ವಜಾರೋಹಣದ ನಂತರ ಶಿವ ಪರಮಾತ್ಮನ ಒಂದು ಅವತರಣೆಯ ದಿನ, ಅದನ್ನ ಅಲೌಕಿಕವಾದಂಥ ಪರಮಾತ್ಮನ ಜನ್ಮದಿನ ಅಂತ ಆಚರಣೆ ಮಾಡಿದ್ವಿ. ಅಲ್ಲಿಂದ ಶಾಲಾ ಮಕ್ಕಳ ಮೂಲಕ ನಮ್ಮ ಕಾರ್ಯಕ್ರಮ, ಅವ್ರಿಗೆಲ್ಲ ನಾವು ಟಿಫಿನ್ ಕೊಟ್ಟು ಅವ್ರಿಗೆಲ್ಲರಿಗೂ ಪರಮಾತ್ಮನ ಒಂದು ಸಂದೇಶ ಕೊಟ್ಟು ಆ ಊರಿನ ತುಂಬ ಎಲ್ಲ ಶಾಂತಿ ಯಾತ್ರೆ ಅಥವಾ ಪ್ರೊಸೆಷನ್ ಅಂತ ನಾವು ಆಚರಣೆ ಮಾಡಿದ್ವಿ. ಅದು ಸುಮಾರು hagaribommanahalliಯಲ್ಲಿ ರಾಮನಗರ ಸುಮಾರು ಕಡೆ ಮೇನ್ ರೋಡ್ನಲ್ಲಿ ಸಂಚರಿಸಿ ಕೊನೆಗೆ ಆಂಜನೇಯ ದೇವಸ್ಥಾನ ಹಳೆ hagaribommanahalli ನೀರಾವರಿ ಇಲಾಖೆಯಲ್ಲಿ ಅದನ್ನು ನಾವು ಮುಕ್ತಾಯಗೊಳಿಸಿದ್ವಿ. ಅದರ ನಂತರ ಈ ಒಂದು ಈಶ್ವರನ ದೇವಸ್ಥಾನದಲ್ಲಿ ವಿಶೇಷವಾಗಿ ಇವತ್ತು ಶಿವನ ಭಕ್ತರು ಈ ಈಶ್ವರನ ದೇವಸ್ಥಾನಕ್ಕೆ ಆಗಮಿಸ್ತಾ ಇರೋದ್ರಿಂದ ಎಲ್ಲರಿಗೂ ಪರಮಾತ್ಮನ ಒಂದು ಸಂದೇಶವನ್ನ ಕೊಡಬೇಕು ಎನ್ನುವಂತ ಒಂದು ಸದುದ್ದೇಶದಿಂದ ಇಟ್ಕೊಂಡು ಇವತ್ತು ನಾವು ಇಲ್ಲಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡ್ವಿ. ಅದನ್ನ ಬಹಳಷ್ಟು ದೊಡ್ಡದಾಗಿ ವಿಜೃಂಭಣೆಯಿಂದ ಮಾಡಬೇಕು ಅಂತ ಹೇಳಿ ಒಂದು ದಾರ ಶಿವಲಿಂಗ, ಈಶ್ವರನ ಮೇಲೆ ನಿರಂತರವಾಗಿ ನೀರು ಬೀಳುವಂತ ಒಂದು ಶಿವಲಿಂಗದ ಒಂದು ದರ್ಶನ ಮಾಡ್ಲಿಕ್ಕಿಟ್ವಿ. ಜೊತೆಗೆ ಸಹಸ್ರ ಶಿವಲಿಂಗ ದರ್ಶನ, ಅದರ ಜೊತೆಗೆ ಒಂದು ಕುಂಭಕರ್ಣ ಅಜ್ಞಾನದ ನಿದ್ರೆಯಿಂದ ಎಬ್ಬಿಸುವಂತ ಒಂದು ಕಾರ್ಯಕ್ರಮ, ಅದನ್ನ ಸ್ತಬ್ಧ ಚಿತ್ರ ಅಂತ ಕರಿತೀವಿ. ಅದನ್ನ ಸ್ವಲ್ಪ ಅದು ನಮ್ಮ ಟೆಕ್ನಿಕ್ಕಿನ ಒಂದು ಕಾರಣದಿಂದ ಸ್ವಲ್ಪ ಡಿಲೇ ಆಗ್ತಾ ಇದೆ, ಪ್ರಯತ್ನ ಪಡ್ತಾ ಇದ್ದೇವೆ, ಆದಷ್ಟು ಬೇಗ ಅದನ್ನ ನಾವು ಮಾಡಬೇಕು. ಇವತ್ತು ಮತ್ತು ನಾಳೆ ಎರಡೂ ದಿನನೂ ಕೂಡ ಇಲ್ಲಿ ಕಾರ್ಯಕ್ರಮ ನಡೆಯುತ್ತದೆ. ಇದನ್ನ ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ. hagaribommanahalliಯ ಜನತೆ, ಎಲ್ಲ ನಾಗರಿಕರು, ಶಿವನ ಭಕ್ತರು ಶಿವನನ್ನ ಅರ್ಥ ಮಾಡ್ಕೊಳ್ಳಿ, ಶಿವನ ಮಕ್ಕಳಾಗ್ಲಿ ಎನ್ನುವಂತ ಉದ್ದೇಶವನ್ನ ಪ್ರಜಾಪಿತ ಬ್ರಹ್ಮಾಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಇವತ್ತು ಜಗತ್ತಿನಾದ್ಯಂತ ಎಲ್ಲೆಲ್ಲಿ ನಮ್ಮ ಸೇವಾ ಕೇಂದ್ರಗಳಿದ್ದಾವೋ ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ಹೋಬಳಿಯಲ್ಲಿ ಕೂಡ ಇವತ್ತು ವಿಶೇಷವಾದಂಥ ಶಿವನ ಒಂದು ನಾವು ಕಾರ್ಯಕ್ರಮವನ್ನ, ಶಿವನನ್ನ ಮೆರೆಸುವಂತಹ, ಶಿವನ ಸಂದೇಶವನ್ನ ಸಾರುವಂತ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನ ಈ ಒಂದು ಈಶ್ವರೀಯ ವಿಶ್ವವಿದ್ಯಾಲಯವು ಈ ರೀತಿಯಾದಂಥ ಒಂದು ಪ್ರತಿ ವರ್ಷನೂ ಕೂಡ ಬೇರೆ ಬೇರೆ ಭಿನ್ನ ಭಿನ್ನವಾದಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಜನಜಾಗೃತಿಯ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದೆ. ಇದರಿಂದ ಒಂದು ಸಮಾಜ ಸುಧಾರಣೆ ಆಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಸಂತೋಷ, ಆನಂದ, ಆರೋಗ್ಯ ಸಿಗಲಿ ಎನ್ನುವಂಥ ಸದುದ್ದೇಶವನ್ನ ಈಶ್ವರೀಯ ವಿಶ್ವವಿದ್ಯಾಲಯ ಉಚಿತವಾಗಿ ನಿರಂತರವಾಗಿ ಕಾರ್ಯವನ್ನ hagaribommanahalliಯಲ್ಲಿನೂ ಕೂಡ ಸುಮಾರು ವರ್ಷಗಳಿಂದನೂ ಕೂಡ ಇದನ್ನ ಆಚರಣೆ ಮಾಡ್ತಾ ಬಂದಿದೆ. ಇದಕ್ಕೆ ಈ ಒಂದು ಈಶ್ವರೀಯ ವಿಶ್ವವಿದ್ಯಾಲಯದ ಸರ್ವ ಕಮಿಟಿಯ ಸದಸ್ಯರು, ಅಧ್ಯಕ್ಷರು ನಮಗೆ ಸಂಪೂರ್ಣವಾದ ಸಹಕಾರವನ್ನ ಕೊಟ್ಟಿರ್ತಾರೆ. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಜನಜಾಗೃತಿಯನ್ನ ಮಾಡುವಂಥದ್ದು.
ಇನ್ನು ಎಷ್ಟು ದಿವಸ ಇರುತ್ತೆ ನಮ್ಮ ವೀಕ್ಷಕರಿಗೆ ತಿಳಿಸಿ. ಇನ್ನು ಅವರು ಇವತ್ತು ನೋಡೋಕ್ಕಾಗದೇ ಇರೋರು ನಾಳೆ
ನಾಳೆ ನೋಡಬಹುದು. ನಾಳೆ ಒಂದಿನನೂ ಈ ಕಾರ್ಯಕ್ರಮ ಇವತ್ತು ಸಂಜೆವರೆಗೂ, ರಾತ್ರಿ 9-10 ಗಂಟೆವರೆಗೂ, ನಾಳೆನೂ ಕೂಡ ನಿರಂತರವಾಗಿ ನಡೀತಿರ್ತದೆ.
ಧನ್ಯವಾದಗಳು ನಮ್ಮ ಮನ್ವಂತರ ಟಿವಿ ಜೊತೆ ಮಾತನಾಡಿ.
ದರ್ಶನ ಮತ್ತು ರಾವಣನನ್ನ ಎಬ್ಬಿಸುವಂತ ಎಲ್ಲ ಭಕ್ತರು ಶಿವನ ಭಕ್ತರು.
ಕಾಣ್ತಾ ಎಲ್ಲರಿಗೂ.
ನಾನು ಇದೆಲ್ಲ ಏನು ನೋಡುತ್ತಿರುವೆ? ಶ್ವೇತ ವಸ್ತ್ರಧಾರಿಗಳೇ, ತಾವು ಯಾರು? ತಾವು ನನ್ನನ್ನು ಏಕೆ ಎಬ್ಬಿಸುತ್ತಿದ್ದೀರಿ?
ಪ್ರಿಯ ಆತ್ಮನೇ, ಈಗ ಅಜ್ಞಾನದ ನಿದ್ರೆಯಲ್ಲಿ ಮಲಗುವ ಸಮಯವಲ್ಲ. ಏಕೆಂದರೆ ಸೃಷ್ಟಿಯ ಪರಿವರ್ತನೆಯ ಸಮಯ ಇದೀಗ ನಡೆಯುತ್ತಿದೆ. ನಿರಾಕಾರ ಶಿವಪರಮಾತ್ಮನು ಈ ಭೂಮಿಯ ಮೇಲೆ ಮಾನವ ಶರೀರದಲ್ಲಿ ಅವತರಿತರಾಗಿ ಮನುಷ್ಯನನ್ನು ದೇವತೆಯನ್ನಾಗಿ ಮಾಡುವ ಶ್ರೇಷ್ಠ ಶಿಕ್ಷಣವನ್ನು ನೀಡುತ್ತಿದ್ದಾರೆ. ಆದ್ದರಿಂದ ಈಗ ಅಜ್ಞಾನ ನಿದ್ರೆಯಿಂದ ಎದ್ದೇಳು ಹಾಗೂ ಪರಮಾತ್ಮ ತಂದೆ ಶಿವನನ್ನು ಯಥಾರ್ಥವಾಗಿ ಅರಿತುಕೋ.
ಏನೆಂದಿರಿ?
ನಾವೆಲ್ಲರೂ ಕೂಡ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಪರಮಾತ್ಮನ ಕೃಪೆಯನ್ನು ಕೂಡ ನಾವೆಲ್ಲರೂ ಪಡೆದುಕೊಳ್ಳುವಂತ ಒಂದು ಸದು.